ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri ನ್ಯೂಸ್ಗೆ ಸ್ವಾಗತ. ನಾನು AB Mundargi. Bilagi taluka Baba Saheb doctor BR Ambedkar ಭವನ ನಿರ್ಮಾಣ ಕುರಿತು ಮಹತ್ವದ ಸಭೆ. ಬೀಳಗಿ ತಾಲೂಕಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಕಟ್ಟಡ ನಿರ್ಮಾಣ ವಿಷಯವಾಗಿ ನಡೆದ ಸಭೆಯಲ್ಲಿ ಶಾಸಕರಾದ JT ಪಾಟೀಲರು ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಅಧಿಕಾರಿ ಹಾಗೂ ಬೀಳಗಿ ಸಮಾಜ ಕಲ್ಯಾಣ ಇಲಾಖೆ ತಾಲೂಕಾ ಅಧಿಕಾರಿಗಳು ಹಾಗೂ ಪ್ರಮುಖ ಸಮಾಜ ವ್ಯಕ್ತಿಗಳಾದಂಥ ಯಮನಪ್ಪ ರೊಳ್ಳಿ, ಅನಿಲ್ ಗಚ್ಚಿನಮನಿ, ಶಿವಪ್ಪ ಚಲವಾದಿ, ಮಾದೇವಪ್ಪ ಚಲವಾದಿ, ಹನುಮಂತ್ ಹಳ್ಳದಮನಿ, ಅರ್ಜುನಪ್ಪ ಚಲವಾದಿ ಮತ್ತು ಭೀಮ ಆರ್ಮಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದಂತ ಉಸ್ನಪ್ಪ ಚಲವಾದಿ ಮತ್ತು ಯುವಕರು, ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಸಮಾಜದ ಗುರು ಹಿರಿಯರ ಸಮ್ಮುಖದಲ್ಲಿ ಭವನ ನಿರ್ಮಾಣ ಕಾರ್ಯದ ಕುರಿತು ಚರ್ಚೆ ನಡೆಯಿತು. ಭೀಮ ಆರ್ಮಿ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆದಂತ ಉಸ್ನಪ್ಪ ಚಲವಾದಿಯವರು ಮಾತನಾಡಿದ್ದಾರೆ. ನೋಡಿ ವೀಕ್ಷಕರೇ, ವರದಿ ಶ್ರೀಕಾಂತ್ ಗೋಡಪ್ಪನವರ್, Ditta Guri news, Bagalkot.
ನೋಡ
ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಭಾಷಣ ಏನು ಮಾಡಬೇಡಿ ನೀವು, ಯಾಕಂದ್ರೆ ಭೇಟಿ ಹೋಗ್ತೀನಿ.
ಸನ್ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾದಂಥ JT Patil ಸಾಹೇಬರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೋಸ್ಕರ ನಮ್ಮ ಸಮಾಜದ ಗುರು ಹಿರಿಯರ ಸಮ್ಮುಖದಲ್ಲಿ ಸಾಹೇಬರ ಗಮನಕ್ಕೆ ತಂದು ಸಾಹೇಬರು ಅನುದಾನ ಹೆಚ್ಚಿಗೆ ಮಾಡೋದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮಲ್ಲಿ ವೈಮನಸ್ಸಿತ್ತು. ಸಾಹೇಬರಿಗೆ ಕೇಳ್ಕೊಂಡಾಗ ಸಾಹೇಬರು ಎಂದ ನಾವು ಬಾಲ್ಯದಿಂದನೂ ನೋಡ್ಕೋತಾ ಬಂದಿದ್ದೀವಿ, ಸಮಾಜದ ಬಗ್ಗೆ ಒಳ್ಳೆಯ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಂಥವ್ರು. ಸಮಾಜ ಅವರನ್ನು ಬಿಟ್ಟಿಲ್ಲ, ಸಮಾಜನ ಸಾಹೇಬ್ರು ಬಿಟ್ಟಿಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳುತ್ತಾ, ಸಮಾಜಕ್ಕೋಸ್ಕರ ಅವ್ರ ಕೊಡುಗೆ ಇನ್ನೂ ಬಹುದೊಡ್ಡದೈತಿ. ಯಾಕಂದ್ರೆ ನಮ್ಮದು ಒಂದು ಪ್ರೀತಿ ವಿಶ್ವಾಸ ಐತಿ ಸಾಹೇಬ್ರ ಮ್ಯಾಗ, ನಾವು ಕೇಳೋ ಹಕ್ಕೈತಿ, ಕೊಡೋ ಹಕ್ಕೂ ಸಾಹೇಬ್ರದ್ದು ಐತಿ ಅಂತಕ್ಕಂಥ ಬಾಂಧವ್ಯದಿಂದ ನಾನು ಒಂದೆರಡು ಮಾತಾಡಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಈ ಭವನ ಈ ದೊಡ್ಡ ತಾಲೂಕದಲ್ಲಿ ಒಂದು ದೊಡ್ಡ ಒಂದು ಸಮುದಾಯನ ಹೊಂದಿರುವಂಥ ಒಂದು ಊರಲ್ಲಿ ಒಂದು ಭವನ ದೊಡ್ಡ ಪ್ರಮಾಣದಾಗ ಎದ್ದು ನಿಂದಿರಬೇಕಾಗಿತ್ತು. ಕಾಲಾಂತರಗಳಿಂದ ಅದು ಹಂಗೆ ಉಳ್ಕೋತ ಬಂದೈತಿ.
ಇನ್ನು ಸೈಬರ್ ಫೀಲ್ಡ್ ಅನ್ನೋದ್ರೊಳಗೆ ಇದು ಬಹು ಎತ್ತರಕ್ಕೆ ಬೆಳೆದು ದೊಡ್ಡ ಒಂದು ಭವನ ಆಗಿ ಮತ್ತು ಅದನ್ನು ಉದ್ಘಾಟನೆ ಸಾಹೇಬರ ನೇತೃತ್ವದಲ್ಲಿ ಮುಗಿಬೇಕು ಅಂತಕ್ಕಂಥ ಒಂದು ಮಾತನ್ನು ನಾವು ಇಟ್ಕೊಂಡಿದ್ದೀವಿ. ನಮ್ಮ ಸಮಾಜ ಒಳ್ಳೆಯ ಅವ್ರ ಬಗ್ಗೆ ಒಳ್ಳೆಯ ಪ್ರೀತಿ ವಿಶ್ವಾಸ ಐತಿ. ಸಾಹೇಬ್ರು ಕೂಡ ನಮ್ಮ ಸಮಾಜ ಬಗ್ಗೆ ಏನು ತಿಳ್ಕೊಬಾರ್ದು ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ಹಕ್ಕೈತಿ, ನಾವು ಶಾಸಕರನ್ನ ಕೇಳಬೇಕಾದಂಥ ನಮ್ಮ ಹಕ್ಕೈತಿ. ನೀವು ಅದರಂತೆಯೇ ಹೆಚ್ಚಿಗೆ ಮಾಡ್ಕಿರೋದು ಕೊಟ್ಟಿದ್ದೀರಿ. ನಾವು ನಿಮ್ಗೆ ಅಭಿನಂದನೆ, ಸಮಾಜದ ಮುಖಾಂತರ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕಾಂಪೌಂಡ್ ಆಗಿರ್ಬೋದು, ಇನ್ನಿತರ ವ್ಯವಸ್ಥೆ ಏನೇ ಇದ್ರೂ ತಮ್ಮ ಗಮನಕ್ಕೆ ಇಟ್ಕೊಂಡು ಕೇರಂದ್ರೆ ಅದನ್ನು ಮಾಡಬೇಕು ಅಂತ ಹೇಳ್ತಿರೋ ಸಮಾಜದ ಪರವಾಗಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಇಲ್ಲಿ ಬಂದಂಥವ್ರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ ಎರಡು ಮಾತನ್ನು.